ಎಸ್ಎಂ ಕೃಷ್ಣ ಸ್ಮಾರಕ ನರರೋಗ, ಮೆದುಳು ಮತ್ತು ಬೆನ್ನುಹುರಿ ಆಸ್ಪತ್ರೆಯನ್ನು ಸಂಸದ ಡಾ ಮಂಜುನಾಥ್ ಮೈಸೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಶಾಸಕ ಜಿಟಿ ದೇವೇಗೌಡ, ಎಸ್ಎಂ ಕೃಷ್ಣ ಅವರ ಪತ್ನಿ ಪ್ರೇಮಾ ಕೃಷ್ಣ, ಡಾ ಸುಶ್ರುತ್ ಗೌಡ, ಹಿರಿಯ ಪತ್ರಕರ್ತ ರಂಗನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದರ ಮೂಲಕ ಗಣ್ಯರು ಇವತ್ತು ಉದ್ಘಾಟನೆ ಮಾಡ್ತಿದ್ದಾರೆ.
ಮುಖ್ಯಸ್ಥರಾದಂತಹ ರಂಗನಾಥ. ಜೀವನ ಶೈಲಿ
ಬಳಿಕ ಮಂಜುನಾಥ್, ದೇಶದಲ್ಲಿ ಪ್ರತಿ ವರ್ಷ ಮೆದುಳು ಪಾರ್ಶ್ವವಾಯು ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದ ಮೂವತ್ತು ಲಕ್ಷ ಮಂದಿ ಸಾವನ್ನಪ್ಪುತ್ತಿದ್ದಾರೆ. ಇದಕ್ಕೆ ಬದಲಾದ ಜೀವನ ಶೈಲಿ, ಜನರ ಅಪೇಕ್ಷೆ ಮತ್ತು ನಿರೀಕ್ಷೆಯೇ ಕಾರಣ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಉಪ್ಪು, ಒತ್ತಡ, ಮದ್ಯ, ಧೂಮಪಾನ ಸೇರಿದಂತೆ ಇನ್ನಿತರೆ ವಸ್ತುಗಳಿಂದ ದೂರವಿರುವುದು ಒಳಿತು ಎಂದು ಹೇಳಿದರು.
ಲಕ್ಷ ಜನ ಇವತ್ತು ಬ್ರೈನ್ ಸ್ಟ್ರೋಕ್ ಮತ್ತು ಹಾರ್ಟ್ಗೆ ಹಾರ್ಟ್ ಅಟ್ಯಾಕ್ ಇಂದ ಸಾವನ್ನಪ್ತಾ ಇದ್ದಾರೆ.
ಲೋಕಸಭೆಗೆ ಹೋಗಿ
ಜಿಟಿ ದೇವೇಗೌಡ, ನಾಡು ಕಂಡ ಹಿರಿಯ ರಾಜಕಾರಣಿ ಎಸ್ಎಂ ಕೃಷ್ಣ ಅವರ ಹೆಸರಿನಲ್ಲಿ ಆಸ್ಪತ್ರೆ ಆರಂಭವಾಗಿದ್ದು, ರೋಗಿಗಳಿಗೆ ಸಕಾಲದಲ್ಲಿ ಉತ್ತಮ ಚಿಕಿತ್ಸೆ ದೊರೆಯಲಿ ಎಂದು ಹಾರೈಸಿದರು.
ಮಂಜುನಾಥ್ ಅವರು ಕೂಡ ದೇಶದ ಆರೋಗ್ಯ ಕ್ಷೇತ್ರದ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಶಕ್ತಿನೂ ಇದೆ. ಅವ್ರಿಗೆ ಅವಕಾಶವನ್ನು ಸಿಕ್ಕಿರ್ತಕ್ಕಂಥದ್ದು ನಮ್ಗೆಲ್ಲರೂ ಕೂಡ ಸಂತೋಷ ಪಡ್ತಕ್ಕಂಥ ವಿಚಾರ.
ಇದೇ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಯಶಸ್ವಿ ಹಿನ್ನೆಲೆಯಲ್ಲಿ ಕರ್ನಲ್ ರವಿ ಅವರನ್ನು ಸನ್ಮಾನಿಸಲಾಯಿತು.
ಕಾರ್ಯಕ್ರಮದಲ್ಲಿ ಯೋಧ ನಮನ ಕಾರ್ಯಕ್ರಮ, ಕರ್ನಲ್ ರವಿ ಅವರಿಗೆ ಸನ್ಮಾನ, ಹಾಗೆ ನಾಯಕ ರವಿ ಅವರಿಗೆ ಸನ್ಮಾನ ಸಮರ್ಪಣೆ ಇದೆ.